ಅರೆ ಅರೆ ತಮ್ಮ, ಓಂ ಶಾಂತಿ. ವಿನಾಶಿ ಶರೀರಗಳೊಂದಿಗೆ ಪ್ರೀತಿ ಮಾಡದೆ ಅವಿನಾಶಿ ತಂದೆಯೊಂದಿಗೆ ಪ್ರೀತಿಯನ್ನಿಡಿ, ಆಗ ಅಳುವುದರಿಂದ ಮುಕ್ತರಾಗುತ್ತೀರಿ. ಇರುವುದೊಂದೇ ಜೀವನ, ಸಿಗುವುದು ಕೆಲವೇ ದಿನ. ತಿಳಿಯದೆ ಕಳೆದ ಬಾಲ್ಯ, ಗೊತ್ತಿಲ್ಲದೆ ಜಾರುವ ಮನಸ್ಸು, ಕರೆಯದೆ ಬರುವ ಮುದಿತನ, ಎಲ್ಲವುದನ್ನು ಅನುಭವಿಸುತ್ತಾ ಬಾಳುವುದೇ ಬದುಕು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ವಿನಾಶಿ ಶರೀರಗಳೊಂದಿಗೆ ಪ್ರೀತಿಯನ್ನ ಇಡುವುದು ಅಸತ್ಯವಾಗಿದೆ. ಯಾರು ವಿನಾಶಿ ವಸ್ತುಗಳೊಂದಿಗೆ ಮೋಹವನ್ನ ಇಟ್ಕೊಳ್ತಾರೋ ಅವರು ಅಳ್ತಾರೆ. ದೇಹಾಭಿಮಾನದ ಕಾರಣ ಅಳು ಬರುತ್ತೆ. ಸತ್ಯುಗದಲ್ಲಿ ಎಲ್ಲರೂ ಆತ್ಮಾಭಿಮಾನಿಯಾಗಿರ್ತಾರೆ, ಆದ್ರಿಂದ ಅಳುವುದೇ ಇಲ್ಲ. ಯಾರು ಅಳುವವರು ಅವರು ಕಳೆದುಕೊಳ್ತಾರೆ. ಈಗ ಅವಿನಾಶಿ ಮಕ್ಕಳಿಗೆ ಅವಿನಾಶಿ ತಂದೆಯ ಶಿಕ್ಷಣ ಸಿಕ್ಕಿದೆ. ದೇಹಿ ಅಭಿಮಾನಿಯಾಗಿ ಆಗ ಅಳುವುದರಿಂದ ಮುಕ್ತರಾಗುತ್ತೀರಿ. ಓಂ ಶಾಂತಿ. ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮವು ಅವಿನಾಶಿಯಾಗಿದೆ ಮತ್ತು ತಂದೆಯು ಅವಿನಾಶಿಯಾಗಿದ್ದಾರೆ ಅಂದಮೇಲೆ ಯಾರನ್ನ ಪ್ರೀತಿ ಮಾಡಬೇಕು? ಅವಿನಾಶಿ ಆತ್ಮನನ್ನ, ಅವಿನಾಶಿಯನ್ನೇ ಪ್ರೀತಿ ಮಾಡಬೇಕಾಗಿದೆ. ವಿನಾಶಿ ಶರೀರವನ್ನ ಏಕೆ ಪ್ರೀತಿ ಮಾಡಬೇಕು?
ತಂದೆ ಹೇಳ್ತಾರಂತೆ, ತಮ್ಮ, ನೀವು ಹೇಗೆ ಮರೆತು ಹೋಗಿದ್ದೀರಿ? ಆದ್ದರಿಂದಲೇ ಜನ್ಮ ಜನ್ಮಾಂತರ ನೀವು ಅಳಬೇಕಾಯಿತು. ಈಗ ಮತ್ತೆ ನಿಮಗೆ ಆತ್ಮ ಅಭಿಮಾನಿಯಾಗುವ ಶಿಕ್ಷಣವೂ ಸಿಗುತ್ತದೆ. ನೀವೆಂದೂ ಅಳುವುದೇ ಇಲ್ಲ. ಇದು ಅಳುವ ಪ್ರಪಂಚವಾಗಿದೆ. ಸತ್ಯಯುಗವು ನಗುವ ಪ್ರಪಂಚವಾಗಿದೆ. ಇದು ದುಃಖದ ಪ್ರಪಂಚ, ಅದು ಸುಖದ ಪ್ರಪಂಚವಾಗಿದೆ. ತಂದೆಯು ಬಹಳ ಚೆನ್ನಾಗಿ ಶಿಕ್ಷಣ ಕೊಡುತ್ತಾರೆ. ಅವಿನಾಶಿ ಮಕ್ಕಳಿಗೆ ಅವಿನಾಶಿ ತಂದೆಯ ಶಿಕ್ಷಣವು ಸಿಗುತ್ತದೆ. ಹಾಗೂ ದೇಹಾಭಿಮಾನಿಗಳಾಗುವುದರಿಂದ ದೇಹವನ್ನೇ ನೋಡುತ್ತಾ ಶಿಕ್ಷಣವನ್ನು ಕೊಡುತ್ತಾರೆ. ಆದ್ದರಿಂದ ದೇಹದ ನೆನಪು ಬರುವುದರಿಂದ ಅಳುತ್ತಾರೆ. ಶರೀರ ಸಮಾಪ್ತಿಯಾಯಿತೆಂಬುದನ್ನು ನೋಡುತ್ತಾರೆ. ಮತ್ತೆ ಅದನ್ನೇ ನೆನಪು ಮಾಡುವುದರಿಂದ ಏನು ಲಾಭ? ಮಣ್ಣನ್ನು ನೆನಪು ಮಾಡಲಾಗುತ್ತದೆಯೇ? ಅವಿನಾಶಿ ವಸ್ತುವು ಹೋಗಿ ಇನ್ನೊಂದನ್ನು ಶರೀರವನ್ನು ತೆಗೆದುಕೊಂಡಿತು. ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ಯಾರು ಒಳ್ಳೆಯ ಕರ್ಮ ಮಾಡುವರೋ ಅವರಿಗೆ ಮತ್ತೆ ಒಳ್ಳೆಯ ಶರೀರವೇ ಸಿಗುತ್ತದೆ. ಕೆಲವರಿಗೆ ಕೆಟ್ಟಿರುವ ರೋಗಿ ಶರೀರವೂ ಸಿಗುತ್ತದೆ. ಅದು ಕರ್ಮಗಳನುಸಾರವಾಗಿದೆ. ಒಳ್ಳೆಯ ಕರ್ಮ ಮಾಡಿದರೆ ಮತ್ತೆ ಹೋಗಿ ಬಿಡುತ್ತಾರೆಂದಲ್ಲ, ಮೇಲೆ ಯಾರೂ ಹೋಗಲು ಸಾಧ್ಯವಿಲ್ಲ. ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯವರೆಂದು ಕರೆಸಿಕೊಳ್ಳುತ್ತಾರೆ, ಒಳ್ಳೆಯ ಜನ್ಮ ಸಿಗುತ್ತದೆ. ಆದರೂ ನಂತರ ಕೆಳಗಿಳಿಯಲೇಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಜಗತ್ತು ಬದಲಾಗಲಿ ಎಂದು ಆಶಿಸುವುದು ತಪ್ಪಲ್ಲ, ಆದರೆ ಅದಕ್ಕಾಗಿ ಕಾಯುತ್ತಾ ಕೂರುವುದು ಅರ್ಥಹೀನ. ಬದಲಾವಣೆ ಎಂಬುದು ನಮ್ಮಿಂದಲೇ ಆರಂಭವಾಗಿರಬೇಕಾಗಿರುವ ಪ್ರಕ್ರಿಯೆ.
ಅಣ್ಣ, ಬಾಬಾ ಹೇಳ್ತಾರೆ, ಯಾರ ಜೊತೆಯಾದ್ರೂ ಬಹಳ ಪ್ರೀತಿ ಇರುತ್ತೆ ಎಂದರೆ ಆ ಮೋಹದಲ್ಲಿ ಹುಚ್ಚರಾಗಿ ಬಿಡುತ್ತಾರೆ. ದೊಡ್ಡ ದೊಡ್ಡ ಸೇಟುಗಳು ಮೋಹಕ್ಕೆ ವಶರಾಗಿ ಹುಚ್ಚರಾಗಿ ಬಿಡುತ್ತಾರೆ. ಮಾತೆಯರಿಗೆ ಜ್ಞಾನವಿಲ್ಲದ ಕಾರಣ ವಿನಾಶಿ ಶರೀರದ ಹಿಂದೆ ವಿಧವೆಯರಾಗಿ ಎಷ್ಟೊಂದು ಅಳ್ತಾರೆ, ನೆನಪು ಮಾಡ್ತಾ ಇರ್ತಾರೆ. ಈಗ ತಮ್ಮನ್ನು ಆತ್ಮ ಎಂದು ತಿಳಿದು ಆತ್ಮವೆಂದು ನೋಡುತ್ತೀರಿ ಅಂದಾಗ ಸ್ವಲ್ಪವೂ ದುಃಖವಾಗುವುದಿಲ್ಲ. ವಿದ್ಯೆಯನ್ನ ಸಂಪಾದನೆಯ ಮೂಲ ಎಂದು ಹೇಳಲಾಗುತ್ತೆ. ವಿದ್ಯೆಯಲ್ಲಿ ಗುರಿ ಉದ್ದೇಶವೂ ಇರುತ್ತೆ, ಆದ್ರೆ ಅದು ಒಂದು ಜನ್ಮಕ್ಕಾಗಿ. ಸರ್ಕಾರದಿಂದ ಸಂಬಳವೂ ಸಿಗುತ್ತೆ, ಓದಿ ಉದ್ಯೋಗ ವ್ಯವಹಾರಗಳನ್ನ ಮಾಡ್ತಾರೆ, ಆದ್ರಿಂದ ಹಣ ಇತ್ಯಾದಿ ಸಿಗುತ್ತೆ. ಆದ್ರೆ ಇಲ್ಲಂತೂ ಮಾತೆ ಹೊಸದಾಗಿದೆ. ನೀವು ಅವಿನಾಶಿ ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನ ಹೇಗೆ ತುಂಬಿಕೊಳ್ತೀರಿ? ತಂದೆಯು ನಮಗೆ ಅವಿನಾಶಿ ಜ್ಞಾನ ರತ್ನಗಳ ಖಜಾನೆ ಕೊಡ್ತಾರೆ ಎಂದು ಆತ್ಮ ತಿಳಿದಿದೆ.
ಅರ್ಧಕಲ್ಪ ನೀವು ಭಕ್ತಿ ಮಾಡುತ್ತೀರಿ. ತಂದೆಯು ನೇರವಾಗಿ ತಿಳಿಸುತ್ತಾರೆ, ಮಕ್ಕಳೇ, ಇದರಿಂದ ಮುಕ್ತಿ ಸಿಗುವುದಿಲ್ಲ, ಅರ್ಥಾತ್ ನನ್ನೊಂದಿಗೆ ಮಿಲನ ಮಾಡುವುದಿಲ್ಲ. ನೀವು ಮುಕ್ತಿಧಾಮದಲ್ಲಿ ನನ್ನೊಂದಿಗೆ ಮಿಲನ ಮಾಡುತ್ತೀರಿ. ನಾನು ಸಹ ಮುಕ್ತಿಧಾಮದಲ್ಲಿರುತ್ತೇನೆ, ನೀವು ಸಹ ಮುಕ್ತಿಧಾಮದಲ್ಲಿರುತ್ತೀರಿ. ನಂತರ ಅಲ್ಲಿಂದ ಸ್ವರ್ಗದಲ್ಲಿ ಬರುತ್ತೀರಿ. ಅಂದರೆ ಸ್ವರ್ಗದಲ್ಲಿ ನಾನು ಇರುವುದಿಲ್ಲ. ಇದು ಡ್ರಾಮಾ ಆಗಿದೆ. ನಂತರ ಚಾಚು ತಪ್ಪದೆ ಈ ರೀತಿ ಪುನರಾವರ್ತನೆಯಾಗುತ್ತದೆ. ಮತ್ತೆ ಈ ಜ್ಞಾನವೇ ಮರೆತು ಹೋಗುತ್ತದೆ. ಎಲ್ಲಿಯವರೆಗೆ ಸಂಗಮಯುಗವು ಬರುವುದಿಲ್ಲವೋ ಅಲ್ಲಿಯವರೆಗೆ ಗೀತಾ ಜ್ಞಾನವಿರಲು ಹೇಗೆ ಸಾಧ್ಯ? ಬಾಕಿ ಯಾವುದೇ ಶಾಸ್ತ್ರಗಳಿವೆಯೋ ಅವು ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ಈಗ ನೀವು ಜ್ಞಾನವನ್ನು ಕೇಳುತ್ತಿದ್ದೀರಿ. ನಾನು ಬೀಜರೂಪ ಜ್ಞಾನ ಸಾಗರನಾಗಿದ್ದೇನೆ. ನಿಮ್ಮನ್ನೇನು ಶ್ರಮ ಪಡಲು ಬಿಡುವುದಿಲ್ಲ. ಕಾಲಿಗೂ ಸಹ ಬೀಳುವಂತಿಲ್ಲ. ಯಾರ ಕಾಲಿಗೆ ಬೀಳುತ್ತೀರಿ? ಶಿವ ತಂದೆಗಂತೂ ಕಾಲುಗಳು ಇಲ್ಲವೇ ಇಲ್ಲ. ಕಾಲಿಗೆ ಬೀಳುವುದಾದರೆ ಈ ಬ್ರಹ್ಮರವರ ಕಾಲಿಗೆ ಬಿದ್ದಂತಾಗುತ್ತದೆ. ನಾನಂತೂ ನಿಮ್ಮ ಗುಲಾಮನಾಗಿದ್ದೇನೆ. ಅವರಿಗೆ ನಿರಾಕಾರಿ ನಿರಂಕಾರಿ ಎಂದು ಹೇಳಲಾಗುತ್ತಂತೆ ತಮ್ಮ. ನಿಮ್ಮ ಸ್ನೇಹಿತರ ಒಳ್ಳೆಯ ಸಂಗತಿಗಳನ್ನು ಸ್ವೀಕರಿಸಿ. ಅವರಲ್ಲಿರುವ ನ್ಯೂನತೆಗಳನ್ನೇ ಗಂಭೀರವಾಗಿ ಪರಿಗಣಿಸಬೇಕಿಲ್ಲ. ಸ್ನೇಹಿತರ ನ್ಯೂನತೆಗಳನ್ನೇ ದೊಡ್ಡದಾಗಿ ಮಾಡಿದರೆ ನಿಮಗೆ ಯಾವ ಸ್ನೇಹಿತರೂ ಸಿಗಲಿಕ್ಕಿಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಈಗ ನೀವು ಮಕ್ಕಳಿಗೆ ಜ್ಞಾನವಿದೆ, ಅದೆಲ್ಲಿ ಇದೆಲ್ಲಿ ಹಗಲು ರಾತ್ರಿನ ಅಂತರವಿದೆ. ತಂದೆಯು ನಿಮ್ಮನ್ನ ಎಷ್ಟು ಶ್ರೇಷ್ಠರನ್ನಾಗಿ ಮಾಡ್ತಾರೆ, ಎಷ್ಟು ನೆನಪು ಅಷ್ಟು ಆರೋಗ್ಯ ಐಶ್ವರ್ಯ ಸಿಕ್ಕಿಬಿಡುತ್ತೆ. ಮತ್ತೆ ಇನ್ನೇನು ಬೇಕು? ಎರಡು ವಸ್ತುಗಳಲ್ಲಿ ಯಾವುದಾದ್ರೂ ಬಂದಿಲ್ಲದಿದ್ದರೂ ಸಂತೋಷ ಇರೋದಿಲ್ಲ. ತಿಳಿದುಕೊಳ್ಳಿ, ಆರೋಗ್ಯವಿದೆ ಆದ್ರೆ ಐಶ್ವರ್ಯವಿಲ್ಲ ಇದ್ರೆ ಏನ್ ಪ್ರಯೋಜನ? ಹಾಡುತ್ತಾರೆ, ಹಣವಿದ್ದರೆ ಮಜಾ ಬರುತ್ತೆ. ಮಕ್ಕಳು ತಿಳಿಯುತ್ತಾರೆ. ಭಾರತವು ಚಿನ್ನದ ಪಕ್ಷಿಯಾಗಿತ್ತು, ಈಗ ಚಿನ್ನ ಎಲ್ಲಿದೆ? ಚಿನ್ನ, ಬೆಳ್ಳಿ, ತಾಮ್ರವೂ ಹೋಯಿತು. ಈಗಂತೂ ಕಾಗದವೇ ಕಾಗದವಿದೆ. ಕಾಗದವು ನೀರಿನಲ್ಲಿ ತೊಯ್ದು ಹೋಗುತ್ತೆ, ಹಣವೆಲ್ಲಿ ಸಿಗುತ್ತೆ? ಚಿನ್ನವಂತೂ ಬಹಳ ಭಾರವಾಗಿರುತ್ತೆ, ಅದು ಅಲ್ಲಿಯೇ ಬಿದ್ದಿರುತ್ತೆ. ಬೆಂಕಿಯೂ ಸಹ ಚಿನ್ನವನ್ನ ಸುಡಲು ಸಾಧ್ಯವಿಲ್ಲ ಅಂದಾಗ ಇಲ್ಲಿ ಎಲ್ಲವೂ ದುಃಖದ ಮಾತುಗಳಾಗಿದೆ. ಸತ್ಯುಗದಲ್ಲಿ ಇದೆಲ್ಲ ಮಾತುಗಳೇ ಇರೋದಿಲ್ಲ.
ನಿಮ್ಮ ನೆನಪಿನ ಪ್ರತಿ ಹೆಜ್ಜೆಯಲ್ಲಿ ಪದಮಗಳಿವೆ. ಇದರಿಂದಲೇ ಅಮರ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ತಂದೆಯಿಂದ ಯಾವ ಅವಿನಾಶಿ ಜ್ಞಾನ ರತ್ನಗಳು ಸಿಗುತ್ತವೆಯೋ ಅವುಗಳ ದಾನ ಮಾಡಬೇಕಾಗಿದೆ. ಆತ್ಮ ಅಭಿಮಾನಿಯಾಗಿ ಅಪಾರ ಖುಷಿಯ ಅನುಭವ ಮಾಡಬೇಕಾಗಿದೆ. ಶರೀರದಿಂದ ಮೋಹವನ್ನು ತೆಗೆದು ಸದಾ ಹರ್ಷಿತರಾಗಿರಬೇಕು, ಮೋಹಜೀತರಾಗಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಪ್ರತಿ ಗಳಿಗೆಯನ್ನ ಅಂತಿಮ ಗಳಿಗೆ ಎಂದು ತಿಳಿದು ಸದಾ ಆತ್ಮೀಯ ಮೋಜಿನಲ್ಲಿರುವಂತಹ ವಿಶೇಷ ಆತ್ಮಭವ. ಸಂಗಮ ಯುಗ ಆತ್ಮೀಯ ಮೋಜಿನಲ್ಲಿರುವಂತಹ ಯುಗವಾಗಿದೆ. ಆದ್ರಿಂದ ಪ್ರತಿ ಗಳಿಗೆ ಆತ್ಮೀಯ ಮೋಜಿನ ಅನುಭವ ಮಾಡುತ್ತೀರಿ ಎಂದು ಯಾವುದೇ ಪರಿಸ್ಥಿತಿ ಅಥವಾ ಪರೀಕ್ಷೆಯಲ್ಲಿ ತಬ್ಬಿಬ್ಬಾಗಬೇಡಿ. ಯಾಕೆಂದ್ರೆ ಈ ಸಮಯ ಅಕಾಲ ಮೃತ್ಯುವಿನ ಸಮಯವಾಗಿದೆ. ಸ್ವಲ್ಪ ಸಮಯಕ್ಕಾಗಲು ಒಂದು ವೇಳೆ ಮೋಜಿನಲ್ಲಿ ಬಂದರೆ, ಮೋಜಿನ ಬದಲು ತಬ್ಬಿಬ್ಬಾದರೆ ಮತ್ತು ಅದೇ ಸಮಯ ಅಂತಿಮ ಗಳಿಗೆ ಬಂದುಬಿಟ್ಟರೆ ಆಗ ಅಂತ್ಯ ಮತಿಸೋ ಗತಿ ಏನಾಗಬಹುದು? ಆದ್ದರಿಂದ ಸದಾ ಸಿದ್ಧರಾಗಿರುವ ಪಾಠ ಓದಿಸಲಾಗುತ್ತೆ. ಒಂದು ಸೆಕೆಂಡ್ ಕೂಡ ಮೋಸ ಹೋದಂತಾಗಿರಬಾರದು. ಆದ್ರಿಂದ ಸ್ವಯಂ ತನ್ನನ್ನು ವಿಶೇಷ ಆತ್ಮ ಎಂದು ತಿಳಿದು ಪ್ರತಿ ಸಂಕಲ್ಪ, ಮಾತು, ಕರ್ಮ ಮಾಡಿ ಮತ್ತು ಸದಾ ಆತ್ಮೀಯ ಮೋಜಿನಲ್ಲಿರಿ. ಸ್ಲೋಗನ್ ಆಗಿದೆ, ಅಚಲರಾಗಬೇಕಾದರೆ ವ್ಯರ್ಥ ಮತ್ತು ಅಶುಭವನ್ನ ಸಮಾಪ್ತಿ ಮಾಡಬೇಕು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.